ಯಾರಿಗೆ ತಿಳಿದಿಲ್ಲ. ಇದು ಮಳೆ ನೀರು ಹ್ಯಾಂಗೆ ತೆಗ್ಗಿಗೆ ಓಡ್ ಹೋತದ, ಹಾಂಗೆ ಓಡ್ ಹೋತದ ಇದು ಜಿನಗಾನಿ. ಬಿ ಒಂದಿನ ಏರ್ತದ, ಒಂದಿನ ಇಳೀತದ. ತಂದೆ ಏರ್ಗೋಲಿ ಇತ್ತಂದ್ರೆ ಮಗಂದು ಇಳೀತದ, ತಂದಿದ್ದು ಬಿದ್ದಿತ್ತಂದ್ರೆ ಮಗಂದು ಏರ್ತದ ಮುಂದೆ. ಖರೆ ಸುಳ್ಳು? ಅದು ಇವನಿಗೆ ತೀರ ಪಡೆದಿಲ್ಲ. ಮುಂದೆ ನಾ ಹಿಂಗೆ ಆತಿನಂದು ಅವನಿಗೆ ಗೊತ್ತಿಲ್ಲ. ನನ್ನ ಮಗನಿಗೆ ಇಟ್ಟು ಗಳಿಸಿಟ್ಟಿನಂತೀವ ಅಂತಾನೆ, ಮುಂದೆ ಮಾರ್ಕೊಂಡು ತಿಂಬವನವ, ಅದನ್ನೂ ಗೊತ್ತಿಲ್ಲ. ಹಾಂ, ಬಂಗಾರ ಬಾಯ್ದವ್ರು ಗಳಿಸಿಟ್ರು, ಸಕ್ರೆ ಬಾಯ್ದವ್ರು ಗಳಿಸಿಟ್ರು, ಹೇಲ್ ಬಾಯ್ದವ್ ತಿಂದ್ರಂತ. ಎಷ್ಟೋ ಹೊಲ ಮಾರ್ಕೊಂಡು ತಿಂದಾರ ನಮ್ಮ ಊರಾಗ. ಎಷ್ಟೋ ಮನೆ ಬಿಟ್ಟು ಹೊಲ ಬಿಟ್ಟು ಕಲಬುರ ಊರ ಜಿನ್ಗಾನಿ ಮಾಡ್ತಾರಂತ. ಹೆಂಡತಿ ದಿಲ್ಯಾಗ, ಇವ್ರು ಕಲ್ಕತ್ತಾಗ ಉಳಿದ್ರಂತ. ಸಂಸಾರ ಹೆಂಡತಿ ಗಂಡ ಹೊಲ ಮನೆ ಇದ್ದಲ್ಲಿದ್ರೆ ಅದು ಸಂಸಾರ. ಇದಕ್ಕೆ ನೀ ಏನಂತ ಹೇಳಿ ನೋಡಲ್ಲ. ಒಂದೇ ತವಲಿದ್ರು ಹತ್ತರ ಠಿಕಾಣಿ. ಕಲಬುರ ಊರಾಗ ನಿಂತು ಕಸಿ ಮನೆ ಈ ಕಡೆ ಮನೆ ಕಡೆ ದಿಕ್ಕಿಲ್ಲ, ಆ ಕಡೆ ಹೊಲ ಕಡೆ ದಿಕ್ಕಿಲ್ಲ. ಯಾತಕ್ಕೆ ಸಂಸಾರ ಮಾಡ್ತೀರಿ ಮಣ್ಣ ಹಾಕೋಲ್ಕ? ಹೋ ನೀನು ಅವನ.